ಹಲೋ ಎಲ್ರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಎರಡನೇ ಟಿ ಟ್ವೆಂಟಿ ಪಂದ್ಯ ರೋಚಕ ಪಂದ್ಯವಾಗಿ ಮುಗೀತು ಅಂತಲೇ ಹೇಳ್ಬೋದು. ಸಖತ್ ಇಂಟ್ರೆಸ್ಟಿಂಗ್ ಪಂದ್ಯ ಆಗಿತ್ತು ಇದು. ಕೊನೆಯ ತನಕನೂ ಕೂಡ ಗೊತ್ತಾಗಿಲ್ಲ ಯಾರು ವಿನ್ ಆಗ್ತಾರೆ ಅಂತ. ಕೊನೆಗೂ ಕೂಡ ತಿಲಕ್ ವರ್ಮಾ ಮ್ಯಾಚನ್ನು ಫಿನಿಶ್ ಮಾಡ್ತಾರೆ. ಥ್ರಿಲ್ಲಿಂಗ್ ಮ್ಯಾಚ್ ಭಾರತದ ಕಡೆ ಬರುತ್ತೆ ಕೊನೆಗೆ. ಸೊ ಈ ಮ್ಯಾಚ್ನಲ್ಲಿ ಏನೇನಾಯ್ತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಟಾಸ್ ಗೆದ್ದ ಭಾರತವು ಬೌಲಿಂಗ್ ಆಯ್ಕೆ ಮಾಡ್ಕೊಳ್ಳುತ್ತೆ. ಟಾಸ್ ಸೋತು ಬ್ಯಾಟಿಂಗ್ ಬಂದ ಇಂಗ್ಲೆಂಡ್ ತಂಡಕ್ಕೆ ಆರಂಭಿಕ ಆಘಾತ ಅನುಭವಿಸ್ತಾರೆ. ಮೊದಲ ಓವರ್ನಲ್ಲೇ ಫಿಲಿಪ್ ಸಾಲ್ಟ್ ಅವರನ್ನ ಅರ್ಷದೀಪ್ ಸಿಂಗ್ ಅವರು ವಾಪಸ್ ಕಳಿಸ್ತಾರೆ. ಅದಾದ ಬಳಿಕ ಡಕೆಟ್ ಅವರು ಕೂಡ ಬೇಗ ಔಟ್ ಆಗ್ತಾರೆ. ಸೊ ಒಂದ್ ಕಡೆ ಬಟ್ಲರ್ ಅವರು ಆ್ಯಸ್ ಯೂಶುವಲ್ ಹೋದ ಪಂದ್ಯದಂತೆ ಸಖತ್ತಾಗಿ ಆಡ್ತಾ ಇದ್ರು. ಸೊ ವರುಣ್ ಚಕ್ರವರ್ತಿ ಹ್ಯಾರಿ ಬ್ರೂಕ್ ಅವ್ರನ್ನ ಒಂದು ಬ್ಯೂಟಿಫುಲ್ ಡೆಲಿವರಿ ಮೂಲಕ ಔಟ್ ಮಾಡ್ತಾರೆ. ಸೊ ಅದಾದ ಬಳಿಕ ಬಟ್ಲರ್ ಕೂಡ ಸಖತ್ತಾಗಿರೋ ಇನ್ನಿಂಗ್ಸನ್ನು ಎಂಡ್ ಮಾಡ್ತಾರೆ ಅಂತ ಹೇಳ್ಬೋದು. ನಲವತ್ತೈದು ರನ್ ಗಳಿಸಿ ಬಟ್ಲರ್ ಕೂಡ ಅಕ್ಷರ್ ಪಟೇಲ್ ಅವ್ರಿಗೆ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಜೇಮಿ ಸ್ಮಿತ್ ಒಂದು ಕ್ಯಾಮಿಯೋ ಆಡ್ತಾರೆ ಅಂತಲೇ ಹೇಳ್ಬೋದು. ಹನ್ನೆರಡು ಬಾಲ್ನಲ್ಲಿ ಇಪ್ಪತ್ತೆರಡು ರನ್ ಹೊಡಿತಾರೆ. ಅಭಿಷೇಕ್ ಶರ್ಮಾ ಅವರು ಒಂದೇ ಓವರ್ ಅದೇ ಓವರ್ನಲ್ಲಿ ವಿಕೆಟ್ ತೆಗಿತಾರೆ. ಸಿಕ್ಸ್ ಫೋರ್ ಎಲ್ಲ ಹೊಡ್ಸ್ಕೊಂಡಿದ್ರು ಆ ಓವರ್ನಲ್ಲಿ. ಅದಾದ ಬಳಿಕ ಅವರು ವಿಕೆಟ್ ತೆಗಿತಾರೆ. ಅದಾದ ಬಳಿಕ ಬ್ರೈಡನ್ ಕಾರ್ಸ್ ಅವರಿಂದ ಒಂದು ಕ್ಯಾಮಿಯೋ ಬರುತ್ತೆ. ಸಖತ್ತಾಗಿರೋ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಹದಿನೇಳು ಬಾಲ್ನಲ್ಲಿ ಮೂವತ್ತೊಂದು ರನ್ನನ್ನು ಹೊಡಿತಾರೆ, ಮೂರು ಸಿಕ್ಸರ್ಸ್ ಹಾಗೂ ಒಂದು ಬೌಂಡ್ರಿ ಸಹಿತ. ಸೊ ಇದರ ನಡುವಿನಿಂದ ಇವರೆಲ್ಲರ ನೆರವಿನಿಂದ ನೂರ ಅರವತ್ತೈದು ರನ್ಗಳನ್ನು ಹೊಡಿತಾರೆ ಇಂಗ್ಲೆಂಡ್ ತಂಡ. ಸೊ ಒಂದು ಡಿಪೆಂಡಬಲ್ ಟೋಟಲ್ಲೇನೆ ಅಂತಲೇ ಹೇಳ್ತಾ ಇದ್ರು ಒನ್ ಸೆವೆಂಟಿ ಪ್ಲಸ್ ಹೊಡೆದ್ರೆ. ಸೊ ಅದೇ ರೀತಿ ಕೂಡ ವರ್ಕ್ ಆಗುತ್ತೆ ಅವ್ರಿಗೆ ಸ್ಟಾರ್ಟಿಂಗ್ನಲ್ಲಿ ಇಂಗ್ಲೆಂಡ್ ತಂಡಕ್ಕೆ. ಆರಂಭಿಕ ಆಘಾತ ಅನುಭವಿಸ್ತಾರೆ ಭಾರತ ತಂಡ. ಅಭಿಷೇಕ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಇಬ್ಬರು ಕೂಡ ಬೇಗ ಔಟ್ ಆಗ್ತಾರೆ. ಹತ್ತೊಂಬತ್ತಕ್ಕೆ ಎರಡು ವಿಕೆಟನ್ನು ಕಳೆದುಕೊಳ್ತಾರೆ ಭಾರತ. ಮಾರ್ಕ್ ವುಡ್ ಮತ್ತು ಜೋಫ್ರಾ ಆರ್ಚರ್ ಫಸ್ಟ್ ಎರಡು ವಿಕೆಟನ್ನು ಎತ್ತುತ್ತಾರೆ. ಅದಾದ ಬಳಿಕ ಸೂರ್ಯಕುಮಾರ್ ಯಾದವ್ ಮತ್ತು ತಿಲಕ್ ವರ್ಮಾ ನಡುವೆ ಕೊಂಚ ಪಾರ್ಟ್ನರ್ಶಿಪ್ ಬರುತ್ತೆ. ತಿಲಕ್ ವರ್ಮಾ ಅಗ್ರೆಸಿವ್ ಆಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಜೋಫ್ರಾ ಆರ್ಚರ್ಗಂತೂ ಬೆಂಡೆತ್ತು ಬಿಟ್ರು ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿ ಆಡ್ತಿದ್ದ ಸೂರ್ಯಕುಮಾರ್ ಯಾದವ್ ಬ್ರೈಡನ್ ಕಾರ್ಸ್ ಅವ್ರಿಗೆ ಬೋಲ್ಡ್ ಆಗ್ತಾರೆ. ಅದಾದ ಬಳಿಕ ಬಂದ ಧ್ರುವ್ ಜುರೆಲ್ ಹಾಗೆಯೇ ಹಾರ್ದಿಕ್ ಪಾಂಡ್ಯ ಕೂಡ ಬೇಗನೆ ಔಟ್ ಆಗಿಬಿಡ್ತಾರೆ. ಇದರೊಂದಿಗೆ ಭಾರತ ಸಣ್ಣ ಕೊಲ್ಯಾಪ್ಸನ್ನು ಅನುಭವಿಸ್ತಾರೆ. ಎಪ್ಪತ್ತೆಂಟು ರನ್ಗೆ ಐದು ವಿಕೆಟನ್ನು ಕಳೆದುಕೊಂಡು ಸಂಕಷ್ಟದಲ್ಲಿರ್ತಾರೆ. ವಾಷಿಂಗ್ಟನ್ ಸುಂದರ್ ಮತ್ತು ತಿಲಕ್ ವರ್ಮಾ ಅವರಿಂದ ಸಣ್ಣ ಪಾರ್ಟ್ನರ್ಶಿಪ್ ಬರುತ್ತೆ. ತಿಲಕ್ ವರ್ಮಾ ಅಂತೂ ಒಂದು ಕಡೆ ಸುಭದ್ರವಾಗಿ ನಿಂತ್ಕೊಂಡಿದ್ರು ಇವತ್ತು. ಸೊ ಇನ್ನೊಂದು ಕಡೆ ವಿಕೆಟ್ಗಳು ಹೋಗ್ತಾನೆ ಇತ್ತು. ವಾಷಿಂಗ್ಟನ್ ಸುಂದರ್ ಕೂಡ ಇಪ್ಪತ್ತಾರು ರನ್ ಗಳಿಸಿ ಒಂದು ಒಳ್ಳೆ ಇನ್ನಿಂಗ್ಸ್ ಆಡಿದ್ರು ಅಂತಲೇ ಹೇಳ್ಬೋದು. ಅದಾದ ಬಳಿಕ ಅವರು ಔಟ್ ಆಗ್ತಾರೆ. ಅವರು ಔಟ್ ಆದ ಬಳಿಕ ಅಕ್ಷರ್ ಪಟೇಲ್ ಅವರು ಕೂಡ ಬೇಗ ಔಟ್ ಆಗ್ತಾರೆ. ಸೊ ಅರ್ಷದೀಪ್ ಸಿಂಗ್ ಅವರು ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ ಎಂಟು ವಿಕೆಟನ್ನು ಕಳೆದುಕೊಳ್ತಾರೆ ಭಾರತ. ಸೊ ವಿಕೆಟು ಉಳಿಸ್ಕೋಬೇಕು ಹಾಗೆಯೇ ಚೇಸು ಮಾಡಬೇಕು ಅನ್ನೋ ಒತ್ತಡದಲ್ಲಿ ತಿಲಕ್ ವರ್ಮಾ ಇರ್ತಾರೆ. ಸೊ ಅವರಿಗೆ ಬಿಷ್ಣೋಯ್ ಚೆನ್ನಾಗಿ ಸಾಥ್ ಕೊಟ್ಟರು, ನಿಂತರು ಕೊನೆಯಲ್ಲಿ ಅಂತಲೇ ಹೇಳ್ಬೋದು. ಸೊ ಜವಾಬ್ದಾರಿಯುತ ಆಟವಾಡ್ತಾರೆ ತಿಲಕ್ ವರ್ಮಾ. ಹೇಗೆ ಬೇಕೋ ಹಾಗೆ ಫಸ್ಟಿಗೆ ಅಗ್ರೆಸಿವ್ ಆಗಿ ಆಡ್ತಾರೆ, ಆಮೇಲೆ ಅವರಿಂದ ಫಿನಿಶ್ ಮಾಡೋ ಜವಾಬ್ದಾರಿ ಬರುತ್ತೆ. ಸೊ ಅದಕ್ಕಾಗಿ ಅವರು ನಿಂತು ಬಾಲ್ ನೋಡಿ ಆಡ್ತಾರೆ. ಐವತ್ತೈದು ಬಾಲ್ನಲ್ಲಿ ಎಪ್ಪತ್ತೆರಡು ರನ್ ಗಳಿಸಿ ಮ್ಯಾಚನ್ನು ಕೊನೆಯಲ್ಲಿ ಫಿನಿಶ್ ಮಾಡ್ತಾರೆ. ಬಿಷ್ಣೋಯ್ ಅವರು ಕೂಡ ಅವಳು ಅವರಿಗೆ ಒಳ್ಳೆ ಸಾಥ್ ಕೊಡ್ತಾರೆ. ಒಂಬತ್ತು ರನ್ ಹೊಡಿತಾರೆ, ಎರಡು ಬೌಂಡ್ರಿ, ಕ್ರೂಷಿಯಲ್ ಬೌಂಡ್ರಿ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಪ್ರೆಷರ್ ಪ್ರೆಷರ್ನಲ್ಲಿದ್ದಾಗ ಒಂದೆರಡು ಬೌಂಡ್ರಿ ಪಡೆದ್ರು ರವಿ ಬಿಷ್ಣೋಯ್ ಕೂಡ. ಸೊ ಕೊನೆಗೆ ತಿಲಕ್ ವರ್ಮಾ ಲಾಸ್ಟ್ ಓವರ್ನಲ್ಲಿ ಮ್ಯಾಚನ್ನು ಫಿನಿಶ್ ಮಾಡ್ತಾರೆ. ಒಂದು ಥ್ರಿಲ್ಲರ್ ಆಗಿತ್ತು ಈ ಪಂದ್ಯ. ಸಖತ್ತಾಗಿರೋ ಥ್ರಿಲ್ಲರ್ನೊಂದಿಗೆ ಭಾರತದ ಕಡೆನೇ ಎಂಡ್ ಆಗುತ್ತೆ ಅಂತಲೇ ಹೇಳ್ಬೋದು ಮ್ಯಾಚು. ಸೊ ಸಖತ್ತಾಗಿತ್ತು. ಜಾಫ್ರಾ ಆರ್ಚರ್ ಅರವತ್ತು ರನ್ ಕೊಟ್ಟರು ಇವತ್ತು. ಅದಕ್ಕೆ ಮೇನ್ ಅಂದರೆ ತಿಲಕ್ ವರ್ಮಾ ಅವರೇ, ಅವರೇ ಜಾಸ್ತಿ ಹೊಡೆದಿರೋದು ಅವ್ರಿಗೆ. ಸೊ ಅದೇ ಮೈನಸ್ ಆಯಿತು ಅಂತಲೇ ಹೇಳ್ಬೋದು ಇಂಗ್ಲೆಂಡ್ ತಂಡಕ್ಕೆ. ಸೊ ಸಖತ್ತಾಗಿರೋ ಮ್ಯಾಚ್ ಎಂಡ್ ಆಯಿತು. ಈ ಮ್ಯಾಚ್ನ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ.